ಇಲ್ಲ ಫಾಸ್ಟಾಗಿ ಕೊಡ್ತೀವಿ ಅಂದರೆ ಇದು ಫಾಸ್ಟ್ ಆಗೂ ಹೋಗ್ತಾ ಇರುತ್ತೆ.
ನಮಸ್ಕಾರ, ತಮ್ಮ ಪರಿಚಯ?
ನಮಸ್ಕಾರ ಸರ್, ನನ್ನ ಹೆಸರು ಶ್ಯಾಮ್ ಸುಂದರ್ ಅಂತ. ನಾವು ಸಾಯಿ ವಿದ್ಯಾ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಲ್ಲಿ BE complete ಮಾಡಿದ್ದೀವಿ. ಇದು ನಮ್ಮ ಪ್ರಾಜೆಕ್ಟ್ ಬಂದುಬಿಟ್ಟು solar power auto milking and milk quality monitoring system. ಇದು ಮಿಲ್ಕ್ ಮಿಷಿನ್ಸ್ ಅನ್ನೋದು ಮಿಲ್ಕ್ ಹಸುನಿಂದ ಎಕ್ಸ್ಟ್ರಾಕ್ಟ್ ಮಾಡಿ ಸ್ಟೋರೇಜ್ ಟ್ಯಾಂಕಲ್ಲಿ ಸ್ಟೋರ್ ಮಾಡ್ತವೆ. ಇದು ನಾರ್ಮಲ್ ಮಿಲ್ಕ್ ಮಿಷಿನ್ಸ್ ಮಾಡೋ ಕೆಲಸ. ನಮ್ಮ ಮಿಷಿನ್ಸ್ ಅಲ್ಲಿ ಸ್ಪೆಷಾಲಿಟಿ ಏನಂದರೆ, ನಾವು ಮೂರು ವಿಧಾನದಿಂದ ಹಾಲನ್ನ ಆಚೆ ಕೌನಿಂದ ಎಕ್ಸ್ಟ್ರಾಕ್ಟ್ ಮಾಡ್ತಾ ಇದ್ದೀವಿ. ಒಂದು ವಿಧಾನ ಬಂದ್ಬಿಟ್ಟು ಹ್ಯಾಂಡ್ ಪಂಪಿಂಗ್, ನಾರ್ಮಲ್ ಆಗಿ ಫಾರ್ಮರ್ಸ್ ಎಲ್ಲ ಯೂಸ್ ಮಾಡ್ತಿರೋ ಟೆಕ್ನಾಲಜಿನೇ ಇದು ಹ್ಯಾಂಡ್ ಪಂಪಿಂಗ್. ಇದು ಫುಲ್ ಆ್ಯಂಡ್ ಫ್ರೀ ಮೋಷನ್ ಮಾಡೋದ್ರಿಂದ ಹಾಲು ಪ್ರೆಷರ್ ಕ್ರಿಯೇಟ್ ಆಗಿ ಇಲ್ಲಿಂದ ಹಾಲು ಅನ್ನೋದು ಕರೆದ್ಬಿಟ್ಟು ಈ ಸ್ಟೋರೇಜ್ ಟ್ಯಾಂಕಲ್ಲಿ ಸ್ಟೋರ್ ಆಗುತ್ತೆ. ಇದು ಒಂದು ಪ್ರೊಸೀಜರ್. ಸೆಕೆಂಡ್ ಪ್ರೊಸೀಜರ್ ಬಂದ್ಬಿಟ್ಟು ಇದು ಕರೆಂಟ್ milk machine ಥರನೂ ಮಾಡ್ಬೋದು. ಒಂದು ಸ್ವಿಚ್ ಆನ್ ಮಾಡಿದ್ರೆ ಇದು ಕರೆಂಟ್ ಅನ್ನೋದು ಸಪ್ಲೈ ಮಾಡಿ ಇದು ಹೋಗುತ್ತೆ. ಇದು DC motor. ಇದು ರೆಗ್ಯುಲೇಟರ್ ಮಾಡಿದ್ರೆ ಎಷ್ಟು ಸ್ಲೋ ಕೊಟ್ಟರೆ ಸ್ಲೋ ಆಗಿ ಓಡುತ್ತೆ. ಈ ಥರ ಇಲ್ಲ ಫಾಸ್ಟ್ ಆಗಿ ಕೊಡ್ತೀವಿ ಅಂದರೆ ಇದು ಫಾಸ್ಟ್ ಆಗೂ ಹೋಗ್ತಾ ಇರುತ್ತೆ. ಎಷ್ಟು ಸ್ಪೀಡ್ ಇನ್ಕ್ರೀಸ್ ಆಗುತ್ತೆ, ಸ್ಪೀಡ್ ಇನ್ಕ್ರೀಸ್ ಮಾಡೋದ್ರಿಂದ ಇದು ಕರೆಂಟ್ನಿಂದನೂ ವರ್ಕ್ ಆಗುತ್ತೆ. ಇಲ್ಲ ನಮಗೆ ಕರೆಂಟ್ ಹೋಯ್ತು ಸದ್ಯಕ್ಕೆ ಏನಾದರೂ ವರ್ಕ್ ಮಾಡಬೇಕಾದ್ರೂ ಅಂದರೆ ಅಲ್ಲಿ ಸೋಲಾರ್ ಪ್ಲಾನರ್ ಇಟ್ಟಿದ್ವಿ. ಸೋಲಾರ್ನಿಂದ ಬ್ಯಾಕಪ್ ಆ್ಯಡ್ ಆಗಿ ಪವರ್ DC ಮೋಟಾರ್ಗೆ ಬಂದು ಸೋಲಾರ್ನಿಂದನೂ ವರ್ಕ್ ಆಗೋ ಥರ ಮಾಡಿದ್ದೀವಿ. ಇದು 3 procedure of milking. Milking ಆಯಿತು. ನಮ್ಮ ಮಿಲ್ಕಿಂಗ್ ಆದಮೇಲೆ ಇದು ಫ್ಲೋ ಮಿಲ್ಕ್ ಕ್ವಾಲಿಟಿ ಚೆಕಿಂಗ್ಗೆ. ಈಗ ಮಿಲ್ಕ್ ಆಯಿತು, ಎಷ್ಟು ಕ್ವಾಲಿಟಿ ಆಗಿದೆ ಅದು ಎಫಿಷಿಯಂಟ್ ಆಗಿ ನಾವು ತಿಳ್ಕೋಬೇಕು ಅನ್ನೋದಕ್ಕೆ ಇದು pH sensor, temperature sensor, hazardous sensor ಹಾಕಿದ್ದೀವಿ. ಇದರಿಂದ ಮಿಲ್ಕ್ ಎಷ್ಟು ಕ್ವಾಲಿಟಿ ಆಗಿದೆ ಅನ್ನೋದು ನಮ್ಮ ಇಲ್ಲಿ ರೀಡಿಂಗ್ಸ್ ಎಲ್ಲ ನೋಡಿ ರೈತಗೆ ಗೊತ್ತಾಗುತ್ತೆ. ಯಾಕಂದ್ರೆ ಅವ್ರಿಗೆ ಗೊತ್ತಾಗೋದು JCC ಬೇಕು. ಈಗ ಹಾಲನ್ನ ತಗೊಂಡೋಗಿ ಡೈರಿ ಫಾರ್ಮಲ್ಲಿ ಕೊಟ್ಟಾಗ ಅವರು ಮೋಸ ಮಾಡೋ ಚಾನ್ಸಸ್ ಇದ್ದಾವೆ. ಅವರೇ ಕ್ವಾಲಿಟಿನ ಚೆಕ್ ಮಾಡಿಕೊಂಡ್ರೆ ಅವ್ರಿಗೆ ಇನ್ನೂ ಒಳ್ಳೇದಾಗುತ್ತೆ. ಅವರು ಹಾಲನ್ನ ಇನ್ನೂ ಹೈ ಪ್ರೈಸ್ಗೆ ಸೇಲ್ ಮಾಡ್ಕೋಬೋದು. ಇದು ಆ್ಯಡೆಡ್ ಅಡ್ವಾಂಟೇಜು. ಮತ್ತು ಇಲ್ಲಿ ಕಂಟ್ರೋಲ್ ಮಾಡೋದು ಇದುವರೆಗೂ ಯಾವುದೇ ಅಲ್ಲಿನೂ ಇಂಟ್ರೊಡ್ಯೂಸ್ ಮಾಡಿಲ್ಲ ಪ್ರೆಷರ್ ಕಂಟ್ರೋಲ್ ಮಾಡೋದು. ಇದು ಇರಲೇಬೇಕು. ಯಾಕಂದರೆ ಒಂದು ಹಸು ಪ್ರೆಗ್ನೆಂಟ್ ಆಗಿರ್ಬೋದು, ಏನಾದರೂ ಕೆಚ್ಚಲು ಗೇಟ್ ಆಗಿರ್ಬೋದು, ಅವಾಗ ಪ್ರೆಷರ್ ಕಂಟ್ರೋಲ್ ಮಾಡೋದು ಅನ್ನೋದು ಇರಲೇಬೇಕು.
ಏನು ಪ್ರೆಷರು? ಏರ್ ಪ್ರೆಷರಾ ಅಥವಾ?
ಏರ್ ಪ್ರೆಷರ್ ಸರ್, ಅದು ಆರು ಕರಿತೀವಲ್ವ, ಅವಾಗ ಪ್ರೆಷರ್ ಅನ್ನೋದು ಸೆಟ್ ಮಾಡಿರ್ತಾರೆ ನಾರ್ಮಲ್ ಆಗಿ. ಹಂಗೆ ಸೆಟ್ ಮಾಡೋದ್ರಿಂದ ಹಸುಗೆ ತೊಂದರೆ ಆಗುತ್ತೆ. ಅದು ಆಗಬಾರ್ದು ಅಂತಲೇ ಇದು ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಮತ್ತು ಹಾಲು ನಿಲ್ತೋ ಹೋಗೋದು ನಮ್ಗೆ ಗೊತ್ತಾಗಬೇಕು. ಯಾಕಂದರೆ ಒಂದು ಹಸು 10 ಲೀಟರ್ ಕೊಡ್ಬೋದು, ಇನ್ನೊಂದು 12 ಲೀಟರ್ ಕೊಡ್ಬೋದು. ಅದಕ್ಕೆ ಇದು ಒಂದು ಫ್ಲೋ ಸೆನ್ಸಾರ್ ಹಾಕಿದ್ದೀವಿ. ಇದು ಯಾವಾಗ ಹಾಲು ಅನ್ನೋದು ಫ್ಲೋ ಸ್ಟಾಪ್ ಆಗುತ್ತೋ ಆವಾಗಲೇ ನಮ್ಗೆ ಗೊತ್ತಾಗಿ ಅದೋ ಥರನೇ ಆಟೋಮೆಟಿಕ್ ಆಗಿ ಆಫ್ ಆಗೋ ಥರ ಮಾಡಿದ್ದೀವಿ. ಗ್ರೋ ಸೆನ್ಸಾರು ಕೊಡುತ್ತೆ. ಸೆನ್ಸಾರ್ನಿಂದ ನಮಗೆ ವಾಯ್ಸ್ ಡಿಟೆಕ್ಷನ್ ಬರುತ್ತೆ. ಅದರಿಂದ ಆಟೋಮೆಟಿಕ್ ಆಗಿ IoT module introduce ಮಾಡಿಬಿಟ್ಟು ಆಟೋಮೆಟಿಕ್ ಆಗಿ ಆಫ್ ಮಾಡೋ ಥರ ಮಾಡಿದ್ದೀವಿ ಸರ್. ಇದು ನಮ್ಮ ಟೋಟಲ್ ಪ್ರಾಜೆಕ್ಟ್.
ಸೊ ಇದು ರೈತರಿಗೆ ಬೇಕು ಅಂದರೆ
ಇದು ನಾವು ಮಾಡ್ಕೊಡೋಕೆ ರೆಡಿ ಆಗಿದ್ದೀವಿ. ಮೇಯ್ನ್ಲಿ ನಾವು ಟಾರ್ಗೆಟ್ ಮಾಡಿರೋದು ಅಗ್ರಿಕಲ್ಚರ್ ಮೇಲೇ. ಫಾರ್ಮರ್ಸ್ಗೆ ಇದೆಲ್ಲ ಸೇರಬೇಕು, ಡೈರಿ ಫಾರ್ಮ್ಸ್ಗೆ ಎಲ್ಲ ಇದು ಆಗಬೇಕು ಅಂತಲೇ ಮಾಡಿರೋದು.
ಯಾರಿಗಾದ್ರೂ ಕೊಟ್ಟಿದ್ದೀರಾ ಇದುವರೆಗೂ?
ಹಾಂ ಸರ್, ನಮ್ಮ ಮನೆಯಲ್ಲೇ ಇತ್ತು. ಹಸು ಮೇಲೆ ಟೆಸ್ಟ್ ಮಾಡಿದ್ದೀವಿ, ಎಲ್ಲ ನೀಟಾಗಿ ವರ್ಕ್ ಆಗ್ತಿದ್ದಾವೆ.
ಎಲ್ಲ ಏನೂ ತೊಂದರೆ ಆಗ್ತಿಲ್ಲ ಹಸುಗೆ. ನಾರ್ಮಲ್ ಮಿಲ್ಕ್ ಮಿಷಿನ್ಸ್ ಹೆಂಗೆ ವರ್ಕ್ ಮಾಡ್ತಾವೋ ಆ ಥರನೇ ವರ್ಕ್ ಆಗ್ತಿದ್ದಾವೆ ಸರ್.
ಇದನ್ನು ರೈತರ ಹತ್ರ ಆಲ್ರೆಡಿ ಹಾಲು ಕರಿಯೋ ಮೆಷಿನ್ಗೆ ಅಳವಡಿಸ್ಕೋಬೋದಾ ಅಥವಾ ಹೊಸ್ದಾಗಿ ತೊಗೋಬೇಕಾ?
ಅದು ನಾರ್ಮಲ್ ಹ್ಯಾಂಡ್ ಪಂಪಿಂಗ್ ಮಿಷಿನ್ ಇದ್ರೂ ನಾವು ಅದಕ್ಕೆ ಇದೆಲ್ಲ ಆ್ಯಡ್ ಮಾಡ್ಬೋದು ಸರ್. ಏನಿದರಲ್ಲಿ ದೊಡ್ಡ ಮಾಡೋ ಥರ ಏನಿಲ್ಲ. ಇದು ಒಂದು milk machine quality test ಮಾಡಿಬಿಟ್ಟು ಆ ನಾರ್ಮಲ್ ಹ್ಯಾಂಡ್ ಪಂಪಿಂಗ್ ಮಿಷಿನ್ ಇದ್ರೂ ನಾವು ಅದಕ್ಕೆ ಇಂಪ್ಲಿಮೆಂಟ್ ಮಾಡ್ಬೋದು.
ಓ, ಅಂದಾಜು ಬೆಲೆ ಎಷ್ಟಾಗುತ್ತೆ ಮೆಷಿನ್ ಬಿಟ್ಬಿಟ್ಟು ನಿಮ್ಮ ಕಾಸ್ಟ್?
ನಾರ್ಮಲ್ milk machine ಇದು ಡೈರಿಯಲ್ಲಿ ತಗೊಂಡ್ರೆ ಒಂದು 8,000 ಆಗುತ್ತೆ ಸರ್. ಅದನ್ನ ಬಿಟ್ಟು ಒಂದು 15,000ದಲ್ಲಿ ಇದೆಲ್ಲ ಮಾಡ್ಬೋದು ಸರ್.
ಓಕೆ, ನಿಮ್ಮನ್ನು ಹ್ಯಾಗೆ ಕಾಂಟ್ಯಾಕ್ಟ್ ಮಾಡೋದು? ನಿಮ್ಮ ನಂಬರ್ ಕೊಡ್ತೀರಾ?
ಥ್ರೂ ಕಾಲೇಜ್ನಿಂದನೇ ಕಾಂಟ್ಯಾಕ್ಟ್ ಮಾಡಿ, Sai Vidya institute of ಟೆಕ್ನಾಲಜಿಯಲ್ಲಿ ಓದ್ತಿದ್ದೀವಿ.
ಓ okay,
Through college you can contact us.
Any enquiry about Sai Vidya, please contact Nagaiah.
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 Okay.